Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕ್ಲೀನ್ ಇಮೇಜ್ ಅನ್ನು ಹೊಂದಿದಂತಹ Siddaramaiah ನವರನ್ನ ಬಿಟ್ಟು ಬಿಡದಂತೆ ಕಾಡಿದಂತಹ ಇಡಿ ಪ್ರಕರಣ ಮತ್ತೆ ಸದ್ದು ಮಾಡ್ತಿದೆ. ಮಾನ್ಯ ಹೈಕೋರ್ಟ್ನ ವಿಭಾಗೀಯ ಪೀಠ Siddaramaiah ನವರ ವಿರುದ್ಧ ತನಿಖೆಗೆ ಮತ್ತೆ ಆದೇಶವನ್ನು ನೀಡಿದೆ. ಈ ಕುರಿತು ನಮ್ಮೊಂದಿಗೆ ಮಾತನಾಡೋದಕ್ಕೆ ವಿಧಾನ ಪರಿಷತ್ ಸದಸ್ಯರಾದಂತಹ ಛಲವಾದಿ ನಾರಾಯಣಸ್ವಾಮಿ ಅವರು ಟಿವಿ9 ಜೊತೆಗಿದ್ದಾರೆ. ಏನು ಹೇಳ್ತಾರೆ ಅವ್ರನ್ನೇ ಕೇಳೋಣ ಬನ್ನಿ. ಸರ್, ಸಿಎಂ Siddaramaiah ನವರನ್ನ ಕ್ಲೀನ್ ಇಮೇಜ್ ಹೊಂದಿದಂತಹ ಸಿಎಂ Siddaramaiah ನವರನ್ನ ಬಿಟ್ಟು ಬಿಡದಂತೆ ಕಾಡಿದಂತಹ ಪ್ರಕರಣ ಮೂಡ ಹಗರಣ. ಹೈಕೋರ್ಟ್ನ ಏಕಸದಸ್ಯ ಪೀಠ ಇದರ ಇನ್ವೆಸ್ಟಿಗೇಷನ್ಗೆ ತಡೆಯನ್ನು ನೀಡಿತ್ತು. ಆದರೆ ಮೂಡಾದ ಮಾಜಿ ಆಯುಕ್ತ DB Natesh ಅವರ ಹೇಳಿಕೆಯನ್ನು ಆಧರಿಸಿ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಇಡಿ ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಈಗಾಗಲೇ ಮಾನ್ಯ ಹೈಕೋರ್ಟ್ನ ವಿಭಾಗೀಯ ಪೀಠ ತನಿಖೆಗೆ ಆದೇಶವನ್ನು ನೀಡಿದೆ. ಮತ್ತೆ Siddaramaiah ನವರಿಗೆ ಇಡಿ ಸಂಕಷ್ಟ ಎದುರಾಗ್ತಿರ್ತಕ್ಕಂಥದ್ದು. ನಿಮ್ಮ ರಿಯಾಕ್ಷನ್ ಸರ್?
ನೋಡಿ, Siddaramaiah ನವರು ಕ್ಲೀನ್ ಅನ್ನೋ ಹೆಸರು ಅವ್ರಿಗೆ ಇಲ್ಲವೇ ಇಲ್ಲ. ಈಗಾಗಲೇ ನನ್ನಲ್ಲಿ ಕಪ್ಪು ಚುಕ್ಕೆ ತೋರಿಸಿ ಅಂತ ಹೇಳಿದ್ರಲ್ಲ, ಕಾಗೆಯಲ್ಲಿ ಯಾರಾದರೂ ಕಪ್ಪು ಚುಕ್ಕೆ ತೋರಿಸಲಿಕ್ಕೆ ಸಾಧ್ಯ ಇದೆಯಾ? ಕಾಗೆಯಲ್ಲಿ ಕಪ್ಪು ಚುಕ್ಕೆ ತೋರಿಸಲಿಕ್ಕೆ ಯಾರು ಅಷ್ಟು ಬುದ್ಧಿವಂತರು ಯಾರೂ ಇಲ್ಲ ಅಂತ ಕಾಣುತ್ತೆ ನನಗೆ. ಈಗ ಅವರು ಈ ಹಗರಣಗಳ ಕಾರಣದಿಂದ ಕಪ್ಪು ಕಾಗೆ ಅಂತಾಗಿದ್ದಾರೆ. ಅದರಿಂದಾಗಿ ಕಪ್ಪು ಚುಕ್ಕೆ ಅನ್ನೋ ಪ್ರಶ್ನೆ ಹೋಯ್ತು. ಈಗ ಅವ್ರಿಗೆ ಇಡೀ ದೇಹವೇ ಕಪ್ಪಾಗಿದೆ. ಎಲ್ಲದಕ್ಕಿಂತ ಮಿಗಿಲಾಗಿ ಕೋರ್ಟ್ನ ಏಕಸದಸ್ಯ ಪೀಠ ಏನು ಇದು ಕೊಟ್ಟಿತ್ತು, ಲೋಕಾಯುಕ್ತರಿಂದ ನೀವು ಅದನ್ನು ತನಿಖೆ ಮಾಡಿಸಿ ಅಂತ. ಲೋಕಾಯುಕ್ತ ಯಾರ ತೊಳಗಡೆ ಕೆಲಸ ಮಾಡುತ್ತೆ? ಮುಖ್ಯಮಂತ್ರಿಗಳು. ಆದ್ರಿಂದ ಅದನ್ನು ಮುಚ್ಚಾಕುವ ಯತ್ನವನ್ನು ಮಾಡಿದ್ರು. ಈಗ ಅದು ದ್ವಿಸದಸ್ಯ ಪೀಠ ಈಗ ಏನು ಮಾಡಿದೆ, ಅದನ್ನು ಇಡಿ ತನಿಖೆ ಮಾಡ್ಬೋದು. ಅಲ್ಲಿಗೆ ಇವರು ಮುಖವಾಡ ಕಳಚತಕ್ಕಂಥ ಕಾಲ ಬಂದಿದೆ.
ಸರ್, BJP ಕೂಡ ಹಕ್ಕೊತ್ತಾಯನ ಮಾಡಿತ್ತು ಇಡಿ ತನಿಖೆಯನ್ನು ನಡೆಸಬೇಕು ಅಂತೇಳಿ. ಈಗಾಗಲೇ ಡಬಲ್ ಬೆಂಚ್ನಲ್ಲಿ ಇಡಿ ತನಿಖೆಗೆ ಅಸ್ತು ಹೊಂದಿರೋದ್ರಿಂದ Siddaramaiah ನವರಿಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಸಾವಿರಾರು ಸೈಟ್ಗಳ ಹಗರಣ ಏನಾಗಿತ್ತು, ಇಡಿ ಹಗರಣ, ಇದು ಇಡಿ ಭೇದಿಸುವಲ್ಲಿ ಯಶಸ್ವಿ ಆಗುತ್ತೆ ಅಂತ ಅನ್ಸುತ್ತೆ?
ಖಂಡಿತ ಆಗುತ್ತೆ. ಯಾಕೆಂದ್ರೆ ಈಗಾಗಲೇ ಅವರು ದಾಪುಗಾಲಿಟ್ಟಿದ್ರು, ಸುಮಾರು ಸೈಟ್ಗಳನ್ನು ಅವರು ಕ್ಯಾನ್ಸಲ್ ಮಾಡಿದ್ರು, ಸಾವಿರಾರು ಸೈಟ್ಗಳು ಅದರಲ್ಲಿ ಆಗಿದೆ ಅನ್ನೋತಕ್ಕಂಥದ್ದು ಕೂಡ ಇದೆ. ಇಂಥ ಸಂದರ್ಭದಲ್ಲಿ it was a fit case to CBI. CBIಗೆ ಕೊಡಬೇಕಾಗಿತ್ತು. ಇವರನ್ನು ಉಳಿಸ್ಕೊಳ್ಳಿಕ್ಕೆ ಇವರೇನು ಮಾಡಿದ್ರು, CBI ಕೊಡಲಿಲ್ಲ. ಈಗ ಗೊತ್ತಾಗ್ತಾ ಇದೆ ಇವರ ಬಂಡವಾಳ ಏನು ಅಂತ. ಇಡಿ ತನಿಖೆ ಮಾಡುವಾಗ ಇದರಲ್ಲಿ CBI entry ಆಗತಕ್ಕಂಥ ಅವಕಾಶಗಳು ಇದೆ. ಆದರೆ ಮಾತ್ರ ಇವರು ಜೈಲಿಗೆ ಹೋಗೋದು ನಿಶ್ಚಿತ.
ಎಸ್ ಸರ್, ಇದಿಷ್ಟು ಕೂಡ ವಿಧಾನ ಪರಿಷತ್ತಿನ ಸದಸ್ಯರಾದ ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳ್ತಿರ್ತಕ್ಕಂಥ ಮಾತು.